ಕಾಂಗ್ರೆಸ್ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸರ್ಜರಿ ಆಗುತ್ತಾ ಅನ್ನೋದು ಈಗ ಆ ವಿಚಾರಣೆ ಮುನ್ನೆಲೆಗೆ ಬರ್ತಾ ಇದೆ. ಹೌದು, ಕ್ಯಾಬಿನೆಟ್ ಸರ್ಜರಿ ಆಗೋದು ಕೂಡ ಪಕ್ಕಾ. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಅದಕ್ಕೆ ಒಲವು ತೋರಿಸ್ತಾ ಇದೆ ಅನ್ನುವಂತಹ ವಿಚಾರ. ಬಟ್ ಈಗ ಇರುವಂತಹ ಕುತೂಹಲ, ಯಾವ ಸಚಿವರಿಗೆ ಹಾಗಾದ್ರೆ ಕೋಕು ಕೊಡ್ತಾರೆ, ಯಾವ ಶಾಸಕರು ಇನ್ನಾಗಬಹುದು ಸಂಪುಟದಲ್ಲಿ ಅನ್ನುವಂತಹ ಕುತೂಹಲ. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಹಲವು ಬೆಳವಣಿಗೆಗಳಾಗ್ತಾ ಇದೆ. ಇನ್ನು ಹತ್ತು ದಿನದಲ್ಲಿ ಸಚಿವ ಸಂಪುಟಕ್ಕೆ ಸರ್ಜರಿ ಆಗುವುದು ಫಿಕ್ಸ್ ಅಂತೆ. ಸಚಿವರ ಇಲಾಖೆ ಕಾರ್ಯನಿರ್ವಹಣೆ ಬಗ್ಗೆ ಸಿಎಂ ಮತ್ತು ಡಿಸಿಎಂ ಚರ್ಚೆ ಮಾಡಿದ್ದಾರೆ. ಸಚಿವರ ಬಳಿ ಪ್ರೋಗ್ರೆಸ್ ರಿಪೋರ್ಟ್ ಪಡೆದುಕೊಂಡಿದ್ದಾರಂತೆ ಸಿಎಂ ಮತ್ತು ಡಿಸಿಎಂ. ಪುನರ್ರಚನೆಯ ವೇಳೆ ಹತ್ತಕ್ಕೂ ಹೆಚ್ಚು ಸಚಿವರು, ನಿನ್ನೆ ತನಕ ಐದರಿಂದ ಆರು ಅಂತ ಹೇಳಲಾಗ್ತಾ ಇತ್ತು, ಬಟ್ ಆ ಸಂಖ್ಯೆ ಇನ್ನೂ ಕೂಡ ಹೆಚ್ಚಳ ಆಗ್ತಾ ಇದೆ. ಹತ್ತು ಜನ ಸಚಿವರಿಗೆ ಸಂಪುಟದಿಂದ ಕೋಕ್ ಕೊಡುವಂತಹ ಸಾಧ್ಯತೆಗಳಿದೆ. ಆ ಹತ್ತು ಸಚಿವರು ಯಾರು ಅನ್ನೋದೇ ಸದ್ಯ ಇರುವಂತಹ ಕುತೂಹಲ. ಹೆಂಗೆ ಗೊತ್ತಾ ಪ್ರೋಗ್ರೆಸ್ ಕಾರ್ಡ್ ಅಂತ ಅಂದ್ರೆ, ನಿಮ್ಮ ಕ್ಷೇತ್ರದಲ್ಲಿ ನಿಮಗೆ ನೀಡಿರುವಂತಹ ಉಸ್ತುವಾರಿ ಕ್ಷೇತ್ರಗಳಲ್ಲಿ ನೀವು ಎಷ್ಟು ಮಟ್ಟಿಗೆ ಆಕ್ಟಿವ್ ಆಗಿದ್ದೀರಿ, ಕೆಲಸಗಳನ್ನ ಮಾಡಿದ್ದೀರಿ, ಜನರನ್ನ ತಲುಪುವಲ್ಲಿ ಯಶಸ್ವಿಯಾಗಿದ್ದೀರಿ, ಕ್ಷೇತ್ರಗಳ ಸಮಸ್ಯೆಗಳನ್ನ ಪರಿಹಾರ ಮಾಡುವಲ್ಲಿ ಎಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದೀರಿ, ಆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರೋಗ್ರೆಸ್ ಕಾರ್ಡ್ ಅನ್ನ ಹಿಡ್ಕೊಂಡು ಯಾಕೆ ನಿಮ್ಮನ್ನ ಸಂಪುಟದಿಂದ ಕೈ ಬಿಡ್ತಿದ್ದೀವಿ ಅನ್ನುವಂತ ಕಾರಣಗಳನ್ನ ಕೂಡ ಕೊಡ್ತಾರೆ ಅಂತ. ಕಿತ್ತೂರು ಕರ್ನಾಟಕದಲ್ಲಿರುವಂತಹ ಏಳು ಮಂದಿ ಸಚಿವರಲ್ಲಿ ಇಬ್ಬರಿಗೆ ಕೋಕ್ ಕೊಡೋದು ಕೂಡ ಪಕ್ಕಾ ಅಂತೆ. ಇಬ್ಬರು ಸಚಿವರಿಗೆ ಸಂಪುಟದಿಂದ ಕೋಕ್ ಕೊಡೋದು ಪಕ್ಕಾ. ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ವಿಜಯಪುರ, ಬಾಗಲಕೋಟೆ ಎಲ್ಲ ಪ್ರತಿಷ್ಠಿತ, ಮೋಸ್ಟ್ಲಿ ಉತ್ತರ ಕರ್ನಾಟಕ ಭಾಗದ ಹಲವು ಜಿಲ್ಲೆಗಳಲ್ಲಿ ಇದ್ದಂತಹ ಸಚಿವರಿಗೆ ಕೋಕ್ ಕೊಡುವಂತಹ ಸಾಧ್ಯತೆ. ಗದಗ, ಮಲೆನಾಡು ಹಾಗೂ ಕರಾವಳಿಯಿಂದಲೂ ಕೂಡ ಇಬ್ಬರಿಗೆ ಕೋಕ್ ಕೊಡುವಂತಹ ಸಾಧ್ಯತೆ ಇದೆ. ಆ ಸಚಿವರು ಯಾರು? ಮೋಸ್ಟ್ಲಿ ಅವ್ರಿಗೆ ಅರ್ಥ ಆಗಿರುತ್ತೆ ಬಿಡಿ. ಚಿಕ್ಕಮಗಳೂರು, ಶಿವಮೊಗ್ಗ, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಇಲ್ಲಿದ್ದಂತಹ ಕೆಲ ಸಚಿವರಿಗೆ ಸಂಪುಟದಿಂದ ಕೋಕ್ ಕೊಡುವಂತಹ ಸಾಧ್ಯತೆ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮಧ್ಯ ಕರ್ನಾಟಕದಿಂದಲೂ ಕೂಡ ಒಬ್ಬರಿಗೆ ಕೋಕ್ ಕೊಡುವಂತಹ ಸಾಧ್ಯತೆ ಇದೆ ಸಂಪುಟದಲ್ಲಿ. ಆ ಹತ್ತು ಜನ ಸಚಿವರಿಗೆ ಕೋಕು ಕೊಟ್ಟ ಬಳಿಕ ಯಾರು ಸಂಪುಟವನ್ನ ಸೇರ್ಕೊಳ್ತಾರೆ ಅನ್ನೋದು ಕೂಡ ಕುತೂಹಲ. ಚಿತ್ರದುರ್ಗ, ದಾವಣಗೆರೆ, ಹಾವೇರಿ ಜಿಲ್ಲೆಗಳಿಂದಲೂ ಕೂಡ ಒಬ್ಬ ಸಚಿವರಿಗೆ ಕೋಕ್ ಕೊಡುವಂತಹ ಸಾಧ್ಯತೆ ಇದೆ ಅಂತೆ. ಪ್ರಮುಖವಾಗಿ ಪ್ರತಿಷ್ಠಿತ ಜಿಲ್ಲೆ ಆಗಿರುವಂತಹ ಬೆಳಗಾವಿ, ಮತ್ತೊಂದು ಕಡೆ ಬಾಗಲಕೋಟೆ, ಇಲ್ಲೆಲ್ಲ ಕೂಡ ಸಚಿವರನ್ನ ಸಂಪುಟದಿಂದ ಕೈ ಬಿಡೋ ಸಾಧ್ಯತೆ. ಹೈದರಾಬಾದ್ ಕರ್ನಾಟಕದಿಂದಲೂ ಕೂಡ ಇಬ್ಬರು ಸಚಿವರಿಗೆ ಕೋಕ್ ಕೊಡಲಾಗುತ್ತಂತೆ. ಆಲ್ರೆಡಿ ಲಿಸ್ಟ್ ರೆಡಿ ಮಾಡ್ಕೊಂಡಿದ್ದಾರೆ ಸಿಎಂ ಮತ್ತು ಡಿಸಿಎಂ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ದಾನಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ವೀರೇಶ್, ಸಿಎಂ ಮತ್ತು ಡಿಸಿಎಂ ಆಲ್ರೆಡಿ ಪ್ರೋಗ್ರೆಸ್ ಕಾರ್ಡ್ ಅನ್ನ ಸಿದ್ಧಪಡಿಸಿಕೊಂಡಿದ್ದಾರೆ, ಯಾರಿಗೆ ಕೋಕ್ ಕೊಡಬೇಕು ಅಂತ. ಬಹುದಿನಗಳ ಬೇಡಿಕೆ ಇತ್ತು, ಕಾರಣ ಹಿರಿಯ ಶಾಸಕರಿಗೆ ಸಚಿವ ಸ್ಥಾನ ಸಿಗ್ತಾ ಇಲ್ಲ, ಪದೇ ಪದೇ ಸಿಕ್ಕವರಿಗೆ ಸಚಿವ ಸ್ಥಾನ ಸಿಗ್ತಾ ಇದೆ, ಈ ಕೂಡಲೇ ಸರ್ಜರಿ ಆಗಬೇಕು ಅಂತ ಕೆಲವರ ಒತ್ತಡ ಆಯ್ತು. ಮೋಸ್ಟ್ಲಿ ಅದಕ್ಕೆ ಕಾಲ ಕೂಡ ಬಂದಿದೆಯಾ? ಯಾರು ಔಟ್ ಆಗಬಹುದು, ಯಾರು ಇನ್ ಆಗಬಹುದು, ಕುತೂಹಲ ಇದೆ.
ಖಂಡಿತವಾಗಿಯೂ ಶ್ರುತಿ, ಈಗಾಗಲೇ ರಾಜ್ಯ ಸರ್ಕಾರ ಎರಡು ವರ್ಷ ಅಧಿಕಾರವನ್ನು ಪೂರ್ಣಗೊಳಿಸ್ತಾ ಇರುವಂಥದ್ದು. ಈ ಸಂದರ್ಭದಲ್ಲೇ ಈಗಾಗಲೇ ಬಹುತೇಕ ಬಹಳಷ್ಟು ಶಾಸಕರುಗಳು ಎಲ್ಲರೂ ಸಹ ಪಟ್ಟನ್ನು ಹಿಡಿದುಕೊಂಡು ಕೂತಿದ್ದಾರೆ, ಸಚಿವ ಸಂಪುಟವನ್ನು ಪುನರ್ ವಿಂಗಡಣೆ ಮಾಡಿ ಇಲ್ಲ ಪುನರ್ರಚನೆ ಮಾಡಿ ಅಂತಂದು ಹೇಳಿ. ಈ ಕುರಿತಂತೆಯೇ ಈಗಾಗಲೇ ಹೈಕಮಾಂಡ್ ನಾಯಕರುಗಳನ್ನು ಸಹ ಭೇಟಿ ಮಾಡಿ ನಮಗೊಂದು ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳಿ ಹಿರಿಯ ಶಾಸಕರುಗಳು ಮತ್ತು ಪಕ್ಷನಿಷ್ಠ ಶಾಸಕರುಗಳು ಎಲ್ಲರೂ ಸಹ ಒತ್ತಡವನ್ನು ಹಾಕಿದ್ರು. ಆ ನಿಟ್ಟಿನಲ್ಲೇ ಸದ್ಯಕ್ಕೆ ಇರತಕ್ಕಂಥ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಚಿವರುಗಳ ಪ್ರೋಗ್ರೆಸ್ ರಿಪೋರ್ಟ್ಗಳನ್ನ ಈಗಾಗಲೇ CM Siddaramaiah ಮತ್ತು D C M D K Shivakumar ಅವರು ತರಿಸಿಕೊಂಡು ಸಚಿವರ ಕಾರ್ಯವೈಖರಿಯ ಬಗ್ಗೆ ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನ ಸಂಗ್ರಹಣೆ ಮಾಡಿರುವುದು. ಆ ನಿಟ್ಟಿನಲ್ಲೇ ಈಗಾಗಲೇ ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡುವ ನಿಟ್ಟಿನಲ್ಲೇ ಒಟ್ಟು ಹತ್ತು ಸಚಿವರುಗಳಿಗೆ ಕೋಕನ್ನ ಕೊಟ್ಟು ಹೊಸಬರಿಗೆ ಆದ್ಯತೆಯನ್ನ ಕೊಡಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲೇ CM Siddaramaiah ಮತ್ತು D C M D K Shivakumar ಅವರು ಚಿಂತನೆಯನ್ನ ಮಾಡಿದ್ದಾರೆ. ಆದರೆ ಹತ್ತು ಸಚಿವರನ್ನ ಏನು ಬದಲಾವಣೆ ಮಾಡ್ತಾರೆ, ಆ ಹತ್ತು ಸಚಿವರುಗಳ ಜಾಗ ಏನಿದೆ, ವಿಶೇಷವಾಗಿ ಜಾತಿವಾರು ಆಗಿರ್ಬೋದು ಮತ್ತು ಪ್ರಾಂತ್ಯವಾರು ಆಗಿರ್ಬೋದು, ಆ ಪ್ರಾಂತ್ಯವಾರು ನಿಟ್ಟಿನಲ್ಲಿನೇ ಆ ಸಚಿವರುಗಳನ್ನ ನೇಮಕ ಮಾಡಲಿಕ್ಕೆ CM Siddaramaiah ಮತ್ತು D C M D K Shivakumar ಮುಂದಾಗಿರುವಂತದ್ದು. ವಿಶೇಷವಾಗಿ ನಾವು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಏಳು ಸಚಿವರಿದ್ದಾರೆ. ಆ ಭಾಗದಲ್ಲಿ ಇಬ್ಬರು ಸಚಿವರನ್ನ ಕೈ ಬಿಟ್ಟು ಅಲ್ಲಿ ಹೊಸಬರಿಗೆ ಆದ್ಯತೆಯನ್ನ ಕೊಡಬೇಕಂತ ಒಂದು ಚಿಂತನೆಯನ್ನ ನಡೀತಾ ಇರುವಂತದ್ದು. ಅದೇ ನಿಟ್ಟಿನಲ್ಲಿ ಕರಾವಳಿ ಭಾಗದಿಂದಲೂ ಸಹ ಇಬ್ಬರು ಸಚಿವರುಗಳಿಗೆ ಕೋಕನ್ನ ಕೊಟ್ಟು ಅಲ್ಲೂ ಸಹ ಪಕ್ಷನಿಷ್ಠರು ಮತ್ತು ಹಿರಿಯ ಶಾಸಕರುಗಳಿಗೆ ಅವಕಾಶವನ್ನು ಮಾಡಿಕೊಡೋ ನಿಟ್ಟಿನಲ್ಲಿ ಚಿಂತನೆ ನಡೀತಾ ಇರುವಂತದ್ದು. ಇನ್ನೊಂದು ಕಡೆ ಮಧ್ಯ ಕರ್ನಾಟಕ ಭಾಗದಲ್ಲಿ ಒಬ್ಬ ಸಚಿವರುಗಳಿಗೆ ಅವರನ್ನ ಸಂಪುಟದಿಂದ ವಿಂಗಡಣೆ ಮಾಡಿ ಮತ್ತೊಬ್ಬರಿಗೆ ಅವಕಾಶವನ್ನ ಮಾಡಿಕೊಡೋ ನಿಟ್ಟಿನಲ್ಲೂ ಸಹ ಪ್ರಯತ್ನ ನಡೀತಾ ಇರುವಂತದ್ದು. ಮತ್ತು ಏನು ಕರಾವಳಿ ನಾವು ಹೈದರಾಬಾದ್ ಕರ್ನಾಟಕ ಅಂತ ಏನ್ ಕರಿತೀವಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆ ಭಾಗದಲ್ಲಿರ್ತಕ್ಕಂಥ ಸಚಿವರುಗಳಿಗೂ ಸಹ ಇಬ್ಬರಿಗೆ ಕೋಕನ್ನ ಕೊಟ್ಟು ಅಲ್ಲೂ ಸಹ ಹೊಸಬರಿಗೆ ಆದ್ಯತೆಯನ್ನು ಕೊಡೋ ನಿಟ್ಟಿನಲ್ಲಿ ಚಿಂತನೆ ನಡೀತಾ ಇರುವಂತದ್ದು.
Okay
ಹೀಗೆ ಒಟ್ಟು ಹತ್ತು ಸಚಿವರುಗಳನ್ನ ಬದಲಾವಣೆಯನ್ನ ಮಾಡಿ ಹೊಸಬರಿಗೆ ಆದ್ಯತೆಯನ್ನ ಕೊಡಬೇಕು ಅನ್ನೋದ್ರ ನಿಟ್ಟಿನಲ್ಲೇ ಜಾತಿವಾರು ಏನಿದೆ ಅದೇ ಜಾತಿಯ ಸಚಿವರುಗಳಿಗೆ ಅವಕಾಶವನ್ನ ಮಾಡಿಕೊಟ್ಟಿರೋ ನಿಟ್ಟಿನಲ್ಲಿ ಚಿಂತನೆ ನಡೀತಾ ಇರುವಂತದ್ದು.
yes
ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಒಂದ್ ಕುತೂಹಲ, ಯಾರಿಗೆ ಕೋಕ್ ಕೊಡ್ತಾರೆ, ಯಾರು ಇನ್ ಆಗ್ತಾರೆ ಅನ್ನುವಂಥ ಕುತೂಹಲ ಒಂದ್ ಕಡೆ ಆದ್ರೆ, ಇಲ್ಲಿ C M versus D C M ಅನ್ನುವಂತಹ ಪರಿಸ್ಥಿತಿ ಯಾರ ಕೈ ಮೇಲಾಗುತ್ತೆ ಅನ್ನುವಂತಹ ಕುತೂಹಲ ಇದೆ. ಕೆಲ ದಿನಗಳಲ್ಲೇ ಅದಕ್ಕೆ ಉತ್ತರ ಸಿಗುತ್ತೆ ಅಂತ.